ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಚೌಲಿನ ಹೇಗೆ ಫಿಕ್ಸ್ ಮಾಡೋದಂತ ನೋಡೋಣ. ಚೌಲಿ ಫಿಕ್ಸ್ ಮಾಡೋಕ್ಕಿಂತ ಮುಂಚೆ ಕ್ರೌನ್ ಏರಿಯಾನ ಡಿವೈಡ್ ಮಾಡ್ಕೋಬೇಕು. ಆ ಕ್ರೌನ್ ಏರಿಯಾ ಹೇರ್ನ ಕ್ಲಿಪ್ ಮಾಡಿ ಕ್ರೌನ್ ಏರಿಯಾಯಿಂದ ಕೆಳಗಡೆ ಸ್ವಲ್ಪ ಹೇರ್ ತೊಗೊಂಡು ಅದನ್ನ ಎರಡು ಭಾಗ ಮಾಡಿ ಅಲ್ಲಿ ಚೌಲಿನ ಫಿಕ್ಸ್ ಮಾಡಬೇಕಾಗುತ್ತೆ. ಆಮೇಲೆ ಅಲ್ಲಿಗೊಂದು ಚಿಕ್ಕದಾಗಿ ಒಂದು ನಾಟ್ ಹಾಕ್ಕೊಂಡು, ಟೈಟಾಗಿ ಒಂದು ನಾಟ್ ಹಾಕ್ಕೊಂಡು ಆ ಉಳಿದಿದ್ದ ಹೇರಲ್ಲಿ ಜಡೆ ಹಾಕಬೇಕಾಗುತ್ತೆ. ಅದು ಪುಟ್ಟದಾಗಿ ಜಡೆ ಹಾಕಿದ್ರೆ ಸ್ವಲ್ಪ ಟೈಟಾಗಿ ಕೂರುತ್ತೆ ಅಂತ. ಅದು ಒಂದು ಸ್ವಲ್ಪ ದೂರ ಜಡೆ ಹಾಕಿದ್ಮೇಲೆ ಅಲ್ಲೂ ಒಂದು ಪುಟ್ಟದಾಗಿ ಒಂದು ನಾಟ್ ಹಾಕಬೇಕಾಗುತ್ತೆ. ಒಬ್ಬೊಬ್ರು ಹೇರಲ್ಲಿ ನಾಟ್ ಹಾಕಿದ್ರೆ ಕೂರಲ್ಲ, ಅದು ಜಾರ್ಕೊಬಂದ್ಬಿಡುತ್ತೆ. ಅದಕ್ಕೋಸ್ಕರ ಬ್ಯಾಕ್ ಕೂಮಿಂಗ್ ಮಾಡಬೇಕಾಗುತ್ತೆ. ಬ್ಯಾಕ್ ಕೂಮಿಂಗ್ ಮಾಡಿದ್ರೂ ನಿಲ್ತಾ ಇಲ್ಲ ಅಂದಾಗ ಒಂದು ಅಲ್ಲಿಗೆ ರಬ್ಬರ್ ಬ್ಯಾಂಡ್ ಹಾಕಿದ್ರೆ ಚೌಲಿನೂ ಜಾರೋದಿಲ್ಲ, ನೀಟಾಗಿರುತ್ತೆ. ಆಮೇಲೆ ನಿಮಗೆ ಯಾವ ಥರ ಜಡೆ ಬೇಕೋ ಆ ಥರ ಹಾಕ್ಕೊಂಡ್ರೆ ನೋಡಿ, ಚೌಲಿ ಎಲ್ಲೂ ಕಾಣಿಸ್ತಾ ಇಲ್ಲ. ನಾವು ಎಲ್ಲಿ ಫಿಕ್ಸ್ ಮಾಡಿದ್ದೀವಿ ಅಂತಲೇ ಗೊತ್ತಾಗಲ್ಲ. ನಿಜವಾದ ಹೇರ್ಗೂ ಚೌಲಿಗೂ ಡಿಫ್ರೆನ್ಸೇ ಗೊತ್ತಾಗಲ್ಲ, ಅಷ್ಟು ಟೈಟಾಗಿ ಕೂತ್ಕೊಳ್ಳುತ್ತೆ. ಈ ಥರ ಮಾಡೋದ್ರಿಂದ ಚೌಲಿ ಗಟ್ಟಿಯಾಗಿರುತ್ತೆ. ಇದೇ ಥರ ಹೆಚ್ಚು ಹೆಚ್ಚು ವೀಡಿಯೋಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.